ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಎರಡು, ಗುಂಪುಗಳಾಗಿ ವರ್ಗೀಕರಿಸುವುದು ಪ್ರಶ್ನೋತ್ತರ. ಅಭ್ಯಾಸ. ಪ್ರಶ್ನೆ ಒಂದು, ಮರದಿಂದ ತಯಾರಿಸಬಹುದಾದ ಐದು ವಸ್ತುಗಳನ್ನು ಹೆಸರಿಸಿ. ಉತ್ತರ: ಮಂಚ, ಬಾಗಿಲು, ಎತ್ತಿನ ಬಂಡಿ, ಮೇಜು, ಕುರ್ಚಿ ಇವು ಮರದಿಂದ ತಯಾರಿಸಬಹುದಾದ ಐದು ವಸ್ತುಗಳು. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ವಸ್ತುಗಳು: ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಆಟಿಕೆ, ಸ್ಟೀಲ್ ಚಮಚ, ಹತ್ತಿಯ ಅಂಗಿ. ಹೊಳೆಯುವ ವಸ್ತುಗಳು ಸ್ಟೀಲ್ ಚಮಚ ಮತ್ತು ಗಾಜಿನ ಪಾತ್ರೆ. ಪ್ರಶ್ನೆ ಮೂರು, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ಮಕ್ಕಳೇ, ಇಲ್ಲಿ ಹೊಂದಿಸಲಾಗಿದೆ. ಇಲ್ಲಿ ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ವಸ್ತುಗಳು ಅವುಗಳನ್ನು ತಯಾರಿಸಲು ಬಳಸಲಾದ ಪದಾರ್ಥಗಳು. ಒಂದು ಪುಸ್ತಕ, ಕಾಗದ. ಎರಡು ಪಾತ್ರೆ ಅಥವಾ ಲೋಟ, ಗಾಜು, ಪ್ಲಾಸ್ಟಿಕ್. ಮೂರು ಕುರ್ಚಿ, ಮರ, ಪ್ಲಾಸ್ಟಿಕ್. ನಾಲ್ಕು ಆಟಿಕೆ, ಮರ, ಕಾಗದ, ಪ್ಲಾಸ್ಟಿಕ್. ಐದು ಶೂಗಳು, ಮರ, ಪ್ಲಾಸ್ಟಿಕ್. ಪ್ರಶ್ನೆ ನಾಲ್ಕು, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಒಂದು, ಕಲ್ಲು ಪಾರದರ್ಶಕ ಆದರೆ ಗಾಜು ಅಪಾರದರ್ಶಕ. ಈ ಹೇಳಿಕೆ ತಪ್ಪಾಗಿದೆ. ಎರಡು, ನೋಟ್ ಪುಸ್ತಕಕ್ಕೆ ಹೊಳಪಿದೆ ಆದರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ. ಈ ಹೇಳಿಕೆ ತಪ್ಪಾಗಿದೆ. ಮೂರು, ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಮೂರು, ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಐದು, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ. ಈ ಹೇಳಿಕೆ ತಪ್ಪಾಗಿದೆ. ಆರು, ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಏಳು, ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಎಂಟು, ವಿನೆಗರ್ ನೀರಿನಲ್ಲಿ ಕರಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಪ್ರಶ್ನೆ ಐದು, ಕೆಲವು ವಸ್ತುಗಳ ಮತ್ತು ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀರು, ಬಾಸ್ಕೆಟ್ ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಿಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಎ ಗೋಲಾಕಾರ ಮತ್ತು ಉಳಿದ ಆಕಾರಗಳು. ಬಿ ತಿನ್ನಬಹುದಾದ ಮತ್ತು ತಿನ್ನಲಾರದವು. ಎ ಗೋಲಾಕಾರ, ಬಾಸ್ಕೆಟ್ ಬಾಲ್, ಕಿತ್ತಳೆ, ಗ್ಲೋಬ್, ಸೇಬು, ಮಣ್ಣಿನ ಮಡಿಕೆ. ಇತರೆ ಆಕಾರಗಳು ನೀರು, ಸಕ್ಕರೆ. ಬಿ ತಿನ್ನಬಹುದಾದ ವಸ್ತುಗಳು ನೀರು, ಕಿತ್ತಳೆ, ಸಕ್ಕರೆ, ಸೇಬು. ತಿನ್ನಲಾರದವು ಬಾಸ್ಕೆಟ್ಬಾಲ್, ಗ್ಲೋಬ್, ಮಣ್ಣಿನ ಮಡಿಕೆ. ಪ್ರಶ್ನೆ ಆರು, ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವವೆ ಎಂದು ಪರೀಕ್ಷಿಸಿ ನೋಡಿ. ಉತ್ತರ: ಕಟ್ಟಿಗೆ, ಪ್ಲಾಸ್ಟಿಕ್ ಬಾಟಲ್, ಕಾಗದದ ತುಂಡು, ಸ್ಪಂಜಿನ ತುಂಡು, thermocol piece, plastic ball, cork ನೀರಿನಲ್ಲಿ ತೇಲುವ ವಸ್ತುಗಳು. ಈ ಮೇಲಿನ ವಸ್ತುಗಳು ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ತೇಲುತ್ತವೆ. ಪ್ರಶ್ನೆ ಏಳು, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಎ.
ಪದಗಳು: ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು. ಗುಂಪಿಗೆ ಸೇರದ ಪದ ಮಗು. ಬಿ. ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂ, ಕಮಲ. ಗುಂಪಿಗೆ ಸೇರದ ಪದ ದೋಣಿ. ಸಿ. ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು. ಗುಂಪಿಗೆ ಸೇರದ ಪದ ಮರಳು. ಡಿ. ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್. ಗುಂಪಿಗೆ ಸೇರದ ಪದ ಮರಳು.